ತೊಟ್ಟು ಬಂದಿದೆ ನೀ ಮರ್ತಕ, ಬಂದ ಮ್ಯಾಲ ಮಾಡತ್ತಿದಿ ಯಾಕೋ ಮೂರ್ಖ. ಬಡ ದಾಡತಿಯಾಕ ನಿಂದ ಅನ್ನೋದು ಎಲ್ಲ ತೊಲೇಕ. ಅಡಿಗೆ ಮನೆಯಾಗ, ಅಡಿಗೆ ಮನೆಯಾಗ ಎದ್ದಿದ ಮೂರ್ಖ, ನೀ ಬಂದಿದೆ ಬಾಡಿಗೆ ಕಟ್ಟು ಹೋಗಕ. ಬಾಡಿಗೆ ಮನೆಯಾಗ ಎದ್ದಿದ ಮೂರ್ಖ, ನೀ ಬಂದಿದೆ ಬಾಡಿಗೆ ಕಟ್ಟಿ ಹೋಗಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ಥಳಕ, ಒಟ್ಟು ಗೆಲ್ಲು ಧಡಕ, ಸೊಮ್ಮೇರು ಸಾಹಿತಿ ಸುಮಕ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿತಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದರೆ ಸ್ವಾರ್ಥಕ. ಕೊಡ ಕೂತನಾತ ಮಾಡುತ್ತಿದೆ ದುಃಖ, ನನ್ನ ತಂದೆಗೆ ಬರುವಾಗ ಬೋಕ. ಹೆಚ್ಚು ಕುಂತಿದೆ, ಹೆಚ್ಚು ಕುಂತಿದೆ ಹೊಲ ಮನೆ ಚಳಿಕ, ಯಾರಿಗೂ ಹೇಳದೆ ಹೋಗತ್ತೆ ಬಿಟ್ಟಲ ಬವಕ.
ಏನು
ಹೆಚ್ಚು ಕುಂತಿದೆ ಹೊಲ ಮನೆ ಚಳಿಕ, ಯಾರಿಗೂ ಹೇಳದೆ ಹೋಗತ್ತೆ ಬಿಟ್ಟಲ ಬವಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ಥಳಕ, ಒಟ್ಟುದೆಲ್ಲ ಧಡಕ, ಸ್ವಾಮಿರು ಸಾಹಿತಿ ಸುಮಕ.
ಎದ್ದ ಭೂಮಿ ಎದ್ದ ತಿಳ್ಕೊರ ಮಣಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ್ಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತೆ ಮಾಲೀಕ, ಮರೆತು ಕುಂತಿದಿ ಮಾಡಿಕೋ ತರಕ. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ,
ಎಲ್ಲಿ ಮ್ಯಾಕ
ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ. ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡು ತಳಕ ಹುಟ್ಟುದೆಲ್ಲೋ ಧಡಕ ಸ್ವಾಮಿರೋ ಸೈತಿ ಸುಮಕ.
ಪಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು ಇಟ್ಟೀರ ಕೂಡ ಚೋರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು, ಅದಾವ ನೋಡ ಗುಟ್ಟ ಕಷ್ಟಾರು.
ನಾವೊಬ್ಬತನ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ.
ಅರೆ
ಮತ ಇನ್ನ ಬೇಕ್, ಮತ ಇನ್ನ ಬೇಕ್, ಮತ ಇನ್ನ ಬೇಕ್ಯಾಕ ಯವ್ವ. ಬ್ಯಾಡಪ್ಪ ಶಿವ ಶಿವ, ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೊಂತೇನೆ ನಾ ನೋಡಿದಂಗ ಕೋಸ, ಒಳ ಒಳಗಾಗ್ಯದ ಹೌಸ, ಏ ನೋಡಾಕ ಮಸ್ತದ ಪೀಸ.
ಹೆಂಗ ನನಗೊಂದು ಜನಪದ ನೆನಪಿಗೆ ಬರ್ಲಾಗ್ತದ.
ಏನು ಜನಪದ?
ಯಾಕಂದ್ರ ಒಳ ಒಳಗ ಭಾಳ ಹೌಸ್ ಆಗ್ಯದ,
ಹೌದಾ? ಹೌಸಾ?
ಹೌಸ್ ಆಗ್ಯದ.
ಹಾ ಹಾ,
ಹುಡುಗಿ ಹೌಸ್ ಆಗ್ಯದ ಮತ್ತು ಹುಡುಗಗೂ ಹೌಸ್ ಆಗೋದೇನಿ.
ಹೌದಾ?
ಅದಕ್ಕಾಗಿ ನಮ್ಮ ಅಣ್ಣಿಲ್ಲ ಒಂದು ಹುಡುಗಿನ ಲವ್ ಮಾಡಿದ್ದ.
ಹೌದ್ ಹೌದ್
ಹುಡುಗಿನ ಲವ್ ಮಾಡಿದ್ದ.
ಹೌದ್
ಹುಡುಗಿನ ಬೀಜ ಯಾಕಂದ್ರ ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ರು.
ಹೌದಾ? ಹುಡುಗಿನ ಪ್ರೀತಿ ಮಾಡಿದ ಹುಡುಗಿನ ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ರು. ಹೌದ್
ಸೊಲ್ಲಾಪುರಕ್ಕೆ ಲಗ್ನ ಮಾಡಿ ಕೊಟ್ಟದ ಹುಡುಗಿ ವಾಪಸ್ ತವರ ಮನೆಗೆ ಬತ್ತತ್ತ ಬಿಜಾಪುರಕ್ಕ.
ಹೌದಾ?
ತವರ ಮನೆಗೆ ಬಂದಂತ ಸಂದರ್ಭದ ಹುಡುಗಿ ಮಕ್ಕ ನೋಡಿದಕ್ಕೆ ಹುಚ್ಚ ಹಿಡ್ದಂಗ ಆತ್ರಿ.
ಹೌದಾ? ತಲೆ ಕೆರ್ಕೊತ್ ನಿಂತದ ನೋಡ್ಕೊತ.
ಆಗ ಹೊರಗೆ ಬಾಂಡೆ ಎತ್ತಿಕೋತ ಕೂತಿದ್ರು, ನೀವು ಕಟ್ಟೆ ಕೂತಿದ್ದ.
ಹಾ,
ಅನಿಲ್ ನಮ್ಮ ಅನಿಲ್ ನೋಡ ಆ ಹುಡುಗಿ ನೋಡಿ ಹಾಡ್ತಿದ್ದತ್ತ.
ಹೆಂಗ ಹಾಡ್ತಿದ್ರಿಪ್ಪ?
ಹೆಂಗ?
ಹಾ,
ಶಾದಿಗೆ ಮೊದಲ ಸೆಕೆಂಡ್ ಹ್ಯಾಂಡ್ ಬಿಟ್ಟೇನೆ ನಾವಂಡ, ಸಾವಿಗೆ ಮೊದಲ ಸಕ್ಕೇನ ಹ್ಯಾಂಡ
ಬಿಟ್ಟಿನ
ನೀ ಏನಾಗರತ್ತಲ್ಲ ನನ್ನ ಗುರುತ ಹಿಡಲಿಲ್ಲ ಕೊಂಡೋಗ ಮುಚ್ಚುಗೊಂಡ.
ಹಿಡಿಲೆಲ್ಲ ಕೊಂಡು ಹೋಗ
ನೀ ಏನಾಗರತ್ತಲ್ಲ ನನ್ನ ಗುರುತ ಹಿಡಲಿಲ್ಲ ಕೊಂಡೋಗ ಮುಚ್ಚುಗೊಂಡ.
ಹಿಡಿಲೆಲ್ಲ ಏ ಹೋಗ ಮುಚ್ಚುಗೊಂಡ.
ಹಿಂಗ ಹಾಡಿದತ್ತ. ಮತ್ತೊಂದು ನೈಟಿ ಕುಡ್ದು ಬಂದು ಬಸ್ ಸ್ಟ್ಯಾಂಡ್ ಹೋಗಿವ.
ನೈಟಿ ಚಾಯ್ಸ.
ಹಾ, ಕುಡ್ದು ಬಂದು ಮತ್ತೊಂದು ನೆನಪಿಗೆ ಬತ್ತ ಹೆಂಗ?
ಹಾ, ಇವ್ ಕುಡಿದ ಮೇಲೆ ಜನಪದ ನೆನಪಾಕಿದ್ವಿ ಇವಂಗ.
ಹೌದು, ಜಾನಪದ ನೆನಪಿಗೆ ಬರ್ತಿದ್ದು.
ಹೌದಾ?
ಹೆಂಗ ಹಾಡಿದ ಮತ್ತ?
ಹೆಂಗ್ರಿಪ್ಪ?
ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ, ಎಂಜಲ ಎಡೆಯಾಗ ಸಾವಿಗೆ ಹೆಂಗ ಉಂಡ.
ಹೆಂಗ
ನನ್ನಷ್ಟು ಪ್ರೀತಿ ಮಾಡ್ತಾನೆ ನಿನ್ನ ಗಂಡ, ಎಂಜಲ ಎಡೆಯಾಗ ಸಾವಿಗೆ ಹೆಂಗ ಉಂಡ. ಗಂಡ ಆದೇನ ಗಂಡನ ಮಾಡಿಕೊಂಡ, ಕುಂತನ ಜನ್ಮ ಎಲ್ಲ ನೀರ್ ಹಿಡಕೊಂಡ. ಗಂಡ ಆದೇನ ಗಂಡನ ಮಾಡಿಕೊಂಡ, ಕುಂತನ ಜನ್ಮ ಎಲ್ಲ ನೀರ್ ಹಿಡಕೊಂಡ. ಎಟ್ಟ ಹುಡುಗ ಹಾಡಿದ. ಆಕೆ ಹುಡುಗಿ ಸುಮ್ಮ ಇರ್ಲಿಲ್ಲ.
ಹುಡುಗನ್ ನೋಡಿ ಹುಡುಗಿ ಸುಮ್ಮಿರ್ಲಿಲ್ಲ.
ಆಕೆ ಬಾಂಡೆ ತಿಕ್ಕೋತ ಗುಣಗುಣ ಹಾಡ್ತಿಳ ಆಕೆ.
ಗುಣ ಗುಣ ಅಂತೇಳಿ ಹೆಂಗ್ ಹಾಡ್ತೇವ?
ಅವ್ರ ಮನಿ ಮಾತ್ರ ನೋಡಿದ್ದೀವ ಲಗ್ನಕ್ಕೆ ಹೋಗಿ.
ಹಾ, ಹೆಂಗ್ರಿಪ್ಪ?
ನೋಡಿ ಆಕೇನ್ ಹಾಡ್ತಿಳು? ರಾತ್ರಿ ಬಾರಾಕೋ ಬಾರೋ ಗಂಡನ ಮನೆಗೆ, ಸತ್ತ ಮಾಡದ ಎದ್ದು ಬರ್ತನ ಬೆಟ್ಟಿಗೆ. ರಾತ್ರಿ ಬಾರಾಕ ಬಾರೋ ಗಂಡನ ಮನೆಗೆ, ಸದ್ದ ಮಾಡದ ಎದ್ದು ಬರ್ತನ ಬೆಟ್ಟಿಗೆ. ಗಂಡ ನೋಡಿರ ಬರ್ತಾನ ಸಿಟ್ಟಿಗೆ,
ತಾನ ಕೊಡುವನೆ ಕಟ್ಟೆಗೆ
ಗಂಡ ನೋಡಿರ ಬರ್ತಾನ ಸಿಟ್ಟಿಗೆ, ತಾನ ಕುಂತ ಮನೆ ಕಟ್ಟಿಗೆ ಕಟ್ಟಿಗೆ ಕಟ್ಟಿಗೆ.
ಕವಲ ಮಾಡ್ತಾನ ನೀ ಒಟ್ಟ ಅಳವಡಿಪ್ಪ.
ಏನಲ್ಲ ಕಲ್ವ, ನಮ್ಮ ತ್ರಾಸ ನಮಗೂ. ನೀವು ಜಾನಪದ ಆಡ್ತೀರಾ, ಮತ್ತೀಗ ತಲೆ ಕೆಡ್ಸಿರಿ ನೋಡಿ, ಚೇಂಜ್ ಮಾಡಿ ಏನ್ ಮಾಡ್ತೀರಿ?
ಸಂಜೆ ಮಾಡಿ ಇನ್ನ 18ನೇ ತಾರೀಕು ಮಟ್ಟ ಮನೆಗೆ ಹೋಗಲು ಸುಮ್ಮ ಸ್ವಲ್ಪ ಸಮಾಧಾನ ಇರ್ನಿ.
ನೀ ಚಂಜಿನ ಅನ್ನಂಗಿಲ್ಲ.
ಹಾ,
ನಮ್ಮ ತ್ರಾಸ ನಮಗೂ ಹಣಮು ಸುಮ್ಕೊಂಡ್ರಿ ನೀ ಬಾಳ ಕೆಟ್ಟಾಗೈತಿ.
ಹೌದು ಅಣ್ಣ, ಚಂಜಿ ಮಾಡಿ ಯಾವ ಹಾಡ್ತಾನ ಗೊತ್ತನ್ರಿ?
ಹೆಂಗ ಹಾಡ್ತಾನು?
ನಾ ಡ್ರೈವರ.
ಏ ಇದೆಂತದ ಈ ಡ್ರೈವರ್ ಹಿಂಗ್ ಮಾಡತ್ತಿ?
ಇದು ಟ್ರೆಂಡಿಂಗ್ ಸಾಂಗ್ ಇವ.
ಟ್ರೆಂಡ್ ಹೆಂಗ?
ಹಾ ಕೇಳ್ರಲ್ಲ.
ಹೆಂಗ?
ನಾ ಡ್ರೈವರ, ಇವ ಕಂಡಕ್ಟರ, ಪ್ಯಾಸೆಂಜರ, ಇವ ಚಕ್ಕಿಂದರ. ತೋರಿಸ್ ನಿನ್ನ ಆಧಾರ್ ಕಾರ್ಡ್.
ಏ ಆಧಾರ್ ಕಾರ್ಡ್ ತೋರಿಸ ಹುಡುಗದ ನಾವ ನನ್ನ ಮಗ.
ಹುಡುಗ ಯಾವ?
ಅದನ್ನ ಪೋರೆ ತಿಳ್ತೇನೆ ಮಾರೋತನ ನಗತಾನ ನೋಡು.
ಹೌದು, ಪೋರಿಗೆ ತಿಳಿದಿದ್ದಾನ ಅದನ್ನ.
ಪೋರಿಲ್ಲ ಅದ ಹೋರಿ ಅದ.
ಹೌದಾ? ಪೋರಿ ಎಲ್ಲ ಹೋರಿ ಹೋರಿ ಹಂಗ ಕಾಣಲ್ಲವ, ಅದು ಹೆಣಗಾರಿಗೀತ ಕಾಣಕ.
ಹಾ ಏ ಹೌದಿಲ್ಲ?
ಹಾ,
ಅವನೇನು ಮಾತಾಡ್ತಿದ್ದ ಕರೆ ಸ್ವಲ್ಪ ಬಾಯಿ ಬರಲ್ರಿ ಅವಾಗ.
ಹೌದಾ? ಈಗ ಮಾತಾಡಕತ್ತಾರ, ಸಂಜಿಕೆ ಮುಗಿಸ್ತಾನವ.
ಗಾಡ್ಯಾಗ ಮಾತಾಡ್ತಾನ ಅವನು.
ಹೌದಾ?
ಹೌದಿಲ್ಲ?
ಹಾ, ಹೌದ್.
ಅವ್ರ ಕಂಡು ನೀ ಹಾಡಿದಿ, ನಮ್ಮ ಬಾಯಿಯವರು ಒಂದು ಹಾಡ್ತಾರ ಕೇಳು.
ಹೌದಾ?
ಹೆಂಗ?
ಬೆಟ್ಟ ಬಾರ ಸಿರಿತನ ಇದ್ರ ಏನು ಬಡತನ, ಹಗಲು ರಾತ್ರಿ ದುಡಿತೇನ ರಾಣಿ ಹಂಗ ಸಾಕತೇನ, ಬೇಗ ಬಾ ಬೇಗ ಬಾ ಬಡವನ ಗುಡಿಸಲಿಗೆ ನೀ ಬಾ. ಯಾರ ಹಣೆ ಬರ ಗೆಳತಿ ಹೇಳ ಯಾರ ಬಲ್ಲರ, ನನ್ನ ಹಣೆ ಬರ ಹೆಂಗ ಬರದಾನ ದೇವರ. ಇವೆಲ್ಲ ಹಾಡ್ತಾನ ಕರೆ.
ಹಾ, ಹಿಂಗ ಮಳ್ಳಾಗಲ್ಲ.
ಹಿಂಗ ನನ್ನ ಮಗಳು ಮಳ್ಳಾಗಲ್ಲ, ಅಕ್ಕಿ ಹೇಳ್ತಾಳ, ತಮ್ಮಗ್ ಹೇಳ್ತಾಳ, ತೊಡಗ ಬಡಗ ಭರತೀಯಾಕ ತಾಳಿ ಕಟ್ಟು ಮಂದ್ಯಾಗ,
ಆಕೆ ಹೆಂಗ ಹೇಳ್ತಾಳು? ತಮ್ಮ ಜ್ಞಾನ ಕರೆ ಅದ, ನೀ ತೊಡಗ ಬಡ ಬಂದ್ರೆ ನಡೀಲಿ ಅವರ.
ತಿರಗ ಮುರಗ ಜಗಳ ತೆಗಿತಿ ತರ್ಬಿ ನನ್ನ ಸಂದ್ಯಾಗ, ಕಾಯ್ತಾನ ಕುಂತನ ಹೊರಗ ಅಳತನ ಬಿದ್ದನ ಒಳಗ, ಕಾಯ್ತಾರ ಕುಂತನ ಹೊರಗ ಅಳತನ ಬಿದ್ದನ ಒಳಗ, ಮುರುಗಿ ಮನದಾಗ ಮಾತ ಕೊಟ್ಟಿದೇನೋ ಆಗ, ಮರ್ತ ಹೊಂಟಿದೇನೋ ಈಗ, ಮಾತ ಕೊಟ್ಟಿದೇನೋ ಆಗ, ಮರ್ತ ಹೊಂಟಿದೇನೋ ಈಗ.
ಹೆಂಗ ಬರ್ತಾವಂದಿ
ಅಕ್ಕನ ಮಗಳ ಮೇಲೆ ನನಗೂ ಒಂದ್ ನೆನಪಾಕೈತಿ.
ನಿನಗೊಂದ?
ಹಾ, ಕೇಳವ.
ನಿನಗೆ ಹೆಂಗ ನೆನಪಿಗೆ ಬರ್ತದ? ಹೇಳಿ ಹೇಳಪ್ಪ.
ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ.
ಹೌದು,
ಅಕ್ಕನ ಮಗಳ ನೀ ಮುರಿಬೇಡ ಮೂಗ, ಎಷ್ಟ ಮಾಡತಿ ನನ್ನ ಜೋಡಿ ಸೋಗ. ಲವ್ ಆಗೋಯ್ತ ಪ್ರೇಮ ಆಗೋಯ್ತ ಏ ಹುಡುಗಿ ನಿನ್ನ ಮ್ಯಾಲ, ಲವ್ ಆಗೋಯ್ತ ಪ್ರೇಮ ಆಗೋಯ್ತ ಏ ಹುಡುಗಿ ನಿನ್ನ ಮ್ಯಾಲ. ಕಳ್ಳ ಬಳ್ಳ್ಯಾನ ಹೆಣ್ಣಂತ ಪ್ರೀತಿ ಮಾಡ ನಿನ್ನ ಹಂಗ ಹರದ, ಕಳ್ಳ ಬಳ್ಳ್ಯಾನ ಹೆಣ್ಣಂತ ತಿಳದ ಪ್ರೀತಿ ಮಾಡ ನಿನ್ನ ಹಂಗ ಹರದ. ರಮ್ಯಾನಲ್ಲ ರಾಧಿಕಾ ಅಲ್ಲ ಏ ಹುಡುಗಿ ನಿನ್ನ ಮುಂದ, ರಮ್ಯಾನಲ್ಲ ರಾಧಿಕಾ ಅಲ್ಲ ಏ ಹುಡುಗಿ.
ಅಳಬೇಡ, ಇರ್ಲಿ ಇರ್ಲಿ, ನೀ ಯಾಕೆ ತ್ರಾಸ ಮಾಡ್ಕೊಂಡು
ಹೌದು.
ಎದಿ ಆಡ್ಲಕತ್ತದ ನೋಡು, ಕಣ್ಣೀರು ಒರೆಸ್ಬೋ.
ಏ ಸುಮ್ಮಳ ಕದಿ ಅದ್ರಾಗ ತೆಗಿ.
ಹೌದಿಲ್ಲ?
ಹೌದಾ?
ಇರ್ಲಿ. ಯಾಕಪ್ಪ ಅಂದ್ರ ಜಾನಪದ ಸ್ವಲ್ಪದಲ್ಲಿ ಅಲ್ಪದಲ್ಲಿ ಸ್ವಲ್ಪ ಹಾಡಂದಾರ ಜನರಿಗೆ ಸ್ವಲ್ಪ ವಾಜ್ಯ ಆಗ್ಲಕತ್ತದ.
ಹೌದ್, ವಜ್ಜೆ ಆಗತ್ತ, ಹಗರ್ ಮಾಡ್ಕೋತಾರ ತೋರಿ ಅವ್ರು.
ಇಲ್ಲ ಹಾಗರ್ ಮಾಡ್ಕೋಬೇಕು. ಜಾನಪದ ನೆನಪಿಗೆ ಬರ್ಬೇಕಾರ ಸ್ವಲ್ಪ ಕೂಗೋಡು ಹವಾ ಇರಬೇಕು.
ಇಲ್ಲಿ ಕೂಗ್ ಹೊಡಿ ಹವಾ ಇಲ್ಲಿವ.
ಹೌದಿಲ್ಲ?
ಹೌದ್,
ಮೊನ್ನೆ ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕಿನ್ಯಾಗ
ಅಲ್ಲಿ ನೋಡಂಗಿಲ್ರಿ ಹಣಿಮ್ಯಾನ್ ಹವಾ.
ಹನುಮಾನ್ ಹವಾ ಬ್ಯಾರನೇ ಇತ್ತಲ್ಲಿ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕೆ ಬೆಳತನ ಕರೆ ಸುಳ್ಳಲ್ಲ ಯೂಟ್ಯೂಬ್ ಅನ್ನ ಬಿಡ್ರೆ ಬೆಳತನ ಅವ ಜನಪದ ಆಡ್ಯಾನ, ನಾ ಸುಮ್ಮನೆ ನಿಂತ್ನಿಪ್ಪ.
ಅಲ್ಲಿ ಕೇಳಂಗಿಲ್ಲ ಹೆಣ್ಮ್ಯಾನ್ ಹವ. ಏ ಹೇ ಹೇ ಹೇ.
ಹೌದಿಲ್ಲ?
ಹೌದ್.
ಹಂಗೂ ಇರ್ತಾವ.
ಹೌದ್.
ಇರ್ಲಿ ಬಾಳ, ಯಾಕಂದ್ರೆ ವಡ್ಡಿ ಬಳಗ ಶಿವಸ್ಥಾನದಾಗ ನಾವ್ ಹೆಚ್ಚು ಜಾನಪದ ಅಳವಡಿಕೆ ಮಾಡೋದಿಲ್ಲ.
ಹೌದಾ?
ಆದ್ರೂ ಸುಮ್ಮ ಜನರಿಗೆ ವಜ್ಜಾಗತ್ತದ ಅಂತಲೇ ಒಂದೊಂದು ಜಾನಪದ ಹಾಡಿದ್ದಾಗ್ಯದ.
ಹಾ. ಹೌದ್.
ಲಾಸ್ಟ್ ಕೇಳು.
ಬರ್ಲಿ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಧ್ಯಾನೇಂದ್ರ ದತ್ತಿ ಒಳ ಕಡಕ. ಸೂತ್ರಧಾರ ತಾನ ಆಟ ಆಡ್ಸಕ, ಕೇಳಂತ ಎಟ್ಟನ ಪರಕ. ಶಕುನಿ ಹಂಗ ಇಟ್ಟನ, ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಹಂಗ ತನಕ
ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ತನಕ ಏ ಒಂದಿನ ಬರೋದಕ್ಕ ಒಂದಿನ ಹೋಗುದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡು ತಳಕ ಮುಟ್ಟದೆಲ್ಲು ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಹಾಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನು ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡನು ತೂಕ. ಎರಡು ಪರಡೆ ಎರಡು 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 ಪರಡೆ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋತಿಯ ಮಲುಕ.
ಏ
ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗ್ಬೇಕ.
ಏನು
ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗ್ಬೇಕ.
ಕೇಳಕ ಏ ಒಂದಿನ ಬರೋದಕ್ಕ ಒಂದಿನ ಹೋಗುದಕ್ಕ ಕುಂತು ಅಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡು ತಳಕ ಮುಟ್ಟದೆಲ್ಲು ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಕಾಮ ಪತ್ತೆ ಮಾಡು ತೊಡಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ. ಅವಗುಣ ಕಳೆದ ಬ್ರಹ್ಮ ಜ್ಞಾನ ಪಡಿಬೇಕ, ಅದನ್ನ ಆಗತದ ಜೀವನ ದುಃಖ. ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡು ಕಾಯಕ, ಸತ್ಯದಿಂದ ಒಲಿಯ ಸಾರ್ಥಕ.
ಏನು
ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತರು ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ನೀ ಕುಡಿಯೋ ಸಲುವಾಗಿ ದುಡದಷ್ಟ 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 ಕುಡದ ಬರ್ತಿ. ನೀ ಸುಳ್ಳು ಸುಳ್ಳ, ನೀ ಸುಳ್ಳು ಸುಳ್ಳ ಯಾಕ ಕುಡಿತಿ? ಅಂತದ ಏನಾಗೈತಿ?
ನಿಂಗ ಹೆಂಗ ಹೇಳಲಿ, ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ.
ಹೆಂಗ
ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ,
ನಿನಗ ನೋವಿನ ಗಂಟ ಆಗೈತಿ ಕೀವ.
ನಿಸ್ಸಂಗನಾಗಿ ದುಡಿಯುವ ಸತ್ಯ ಸಂಗಕ ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಸಂಗಕ ಕಡಿಕ
ಹತ್ತಿರ ಎರಗಟ್ಟಿ ಬಲಕ ಹತ್ತಿ ಭೀರಪ್ಪನ ಹೊರ ತುಂಬ ಬೆಳಕ.
ಮುಗಳೇಳ ಬಲಕ
ಅವಳ ಸೌಮ್ಯತ್ರ, ಅವಳ ಸೌಮ್ಯತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊರದಂಗ ಶುಕ.
ಏನು
ಅವಳ ಸೌಮ್ಯತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊರದಂಗ ಸುಖ.
ಏ ಒಂದಿನ ಬರುವುದಕ ಒಂದಿನ ಹೋಗುದಕ, ಗೊತ್ತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟದೆಲ್ಲ ಧಡಕ, ಸೊಮ್ಮೇರು ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯ ಇರ್ಲಿ ಹನುಮಂತ. ಆಚ ಕಡೆ ಬಾಯು ಸಾಹಿತ್ಯ ಬರೆದು ಹಾಡ್ಲಿಕ್ಕತ್ತಾಳ, ಈ ಕಡೆ ನಾವು ಸಾಹಿತ್ಯ ಹಾಡ್ಲಿಕ್ಕತ್ತೀವಿ.
ಹಾ ಹಾ ಹೌದಾ?
ಬಾಯಿ ಈಗ ಸುಮ್ಮನೆ ಯಾರ್ದಾರ ಬರೆದು ಕೊಟ್ಟಿರ್ತಕ್ಕಂಥ ಪದ್ಯಗಳನ್ನ ನಿನ್ನ ಹೆಸರು ಹಾಕಿ ಹಾಡಬೇಡ.
ಹಾ ಹಾ
ಇದು ನಿಮಗೆಲ್ಲರಿಗೂ ತಲೆಯಾಗ ನೆನಪಿರ್ಲಿ, ಹೌದಿಲ್ಲ?
ಹೌದಾ? ಹೌದ್.
ಎಷ್ಟು ಮಂದಿ ಹಾಕಿ ಹಾಕಿ ಬರಿತೀನಿ, ನಿಮ್ಮ ಜ್ಞಾನ ಎಟ್ಟದ.
ಹಾ
ಯಾಕೆ ಕೆಲವೊಂದು ಮಂದಿ ಬರದಾರ, ಅವ್ರಿಗೇನು ಅಲ್ಲ ಅನ್ನಂಗಿಲ್ಲ.
ಹೌದ್ ಹೌದು ಹೌದು.
ನಮ್ಮ ಹೆಣ್ಮಕ್ಳೊಳಗ ಯಾಕ ಒಂದು ನಿನ್ನೆನ ನಮ್ಮ ಅಣ್ಣ ದೇವರ ನಿಂಬರಿಗೆ ಲಕ್ಷ್ಮೀ ಜೋಡಿ ಕಾರ್ಯಕ್ರಮ ಮಾಡಿದ.
ಹಾ
ಅವರು BA B.Ed ಮಟ್ಟಕ್ಕೆ ಸಾಲಿ ಕಲ್ತಾರ ಕರೆ, ಅಂತ ಸಾಲಿ ಕಲ್ತವ್ರು ಹಾಡು ಬರೋದಿಲ್ಲ, ಹೌದಿಲ್ಲ?
ಹೌದಾ? ಹಾ ಹೌದ್.
ಆದರೂ ಕೂಡ ಸಾಹಿತ್ಯ ಬ್ಯಾರೆದವ್ರದ್ದು ಹಾಡ್ತಾರ ಅವ್ರು.
ಹೌದಾ?
ನೀವು ಇನ್ನ 4 ಅಕ್ಷರ ಕಲ್ತಿಲ್ಲ, ನೀವು ಸುಮ್ಮನೆ ಮುದುಕನ ಮಾಸ್ತರ್ ಗಾಡ್ಯಾಗ ಬರೆದು ಕೊಟ್ಟಾನ ಹೆಸರು ನಿಂದ ಹಾಕ್ತಿದಿ.
ಹೌದಾ?
ಇಂಥ ಕೆಲಸ ಹವೆ ಮಾಡ್ಕೊಳಕ್ ಹೋಗಬೇಡ್ರಿ.
ಹಾ
ಯಾ ಗುರು ಬರ್ದನಲ್ಲ ನಿಜವಾದ ಆ ಗುರುವಿನ ಹೆಸರು ಹಾಕ್ರಿ ಮುದುಕನ ಮಾಸ್ತರ, ಹೌದಿಲ್ಲ?
ಹೌದ್. ಹೌದಾ?
ನೀನು ಬರ್ದಿದಿ, ಸುಮ್ಮನೆ ಆ ತಂಗಿ ಹೆಸರು ಹಾಕ್ಲಾಕ ಹಚ್ತಿದಿ, ಹೌದಿಲ್ಲ?
ಹಾ ಹೌದಾ?
ಮತ್ತೆ ಇವ್ರು ಹುಡುಕ್ಯಾಡವ್ರು, ಇವ್ರು ಬ್ಯಾಟ್ರಿ ಹುಡ್ಕೊಂಡು ಹುಡುಕ್ಯಾಡವ್ರು,
ಹೌದಾ? ಬ್ಯಾಟ್ರಿ ಹೆಚ್ಚು ಹುಡುಕ್ಯಾಡೋದು.
ಹೌದಿಲ್ಲ?
ಹೌದ್.
ಹಂಗಾಗಿರ್ಬಾರ್ದು ಕೆಲಸ. ಕೇಳು, ನಿಸ್ಸಂಗನಾಗಿ ದುಡಿಯುವ ಸತ್ಯ ಸಂಗಕ ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಹಾ
ಕಡಿಕ
ಹತ್ತಿರ ಐತಿ ಮಾಳಪ್ಪಂದ ಹೊರ ತುಂಬ ಬೆಳಕ.
ಎರಗಟ್ಟಿ ಬಲಕ
ಸುಮಿತ್ರ ಮಗಳ ಸುಮಿತ್ರ ಕೈ ಕೌತುಕ ನನ್ನ ಹೈಕೋರ್ಟ್ನಿಂದ ಹೊರದಂಗ ಸಿಕ್ಕ. ಸುಮಿತ್ರನ ಕೈ ಕೌತುಕ ನನ್ನ ಹೈಕೋರ್ಟ್ನಿಂದ ಹೊರದಂಗ ಸಿಕ್ಕ.
ಬಡ್ಡಿ ಅಂಗಡಿ ಪಾರು ಇಟ್ಟಿಯನದಾರು ಇಟ್ಟಿರ ಗೂಡು ಚೂರು ಏ ತಿಂಡಿ ಬೀರು ಕಲ್ಲನ ಆದಾರು ನಾವು ನೋಡ ಗುಟ ಕಷ್ಟಾರು.